ಫೈನಲಿ ನೋಡ್ರಿ ಇಲ್ಲ ನಮ್ದು ಫ್ರೆಶ್ ಬಸ್ ಅರವಾತ. ಫುಲ್ ಕಾಸಿ ವೈಬ್ಸ್ ಐತಿ ಬಸ್ ಒಳಗೆ. ಒಂದು ಕಾಂಪ್ಲಿಮೆಂಟ್ರಿ ಸ್ನ್ಯಾಕ್ಸ್ ಬಾಕ್ಸು ಐತಿ. ಬಟ್ ಇಲ್ಲಿ ನೋಡ್ರಿ, ಇಲ್ಲೇ ಚಾರ್ಜಿಂಗ್ ಪ್ರೋಸೆಸ್ ನಡ್ದೈತಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಭಾಳ ದಿನಗಳಾದ್ಮೇಲೆ ಒಂದು ಬಸ್ ಜರ್ನಿ ತೊಗೊಂಬನ್ರಿ. ಅರ್ಜೆಂಟಾಗಿ ಚೆನ್ನೈಗೆ ಹೋಗೋದು ಪ್ಲಾನ್ ಆತ್ರಿ. ಟ್ರೈನ್ ಟಿಕೆಟ್ ನೋಡಿದೆ. ವೀಕೆಂಡ್ಸ್ ಒಳಗೆ ಟ್ರೈನ್ ಟಿಕೆಟ್ ಹೆಂಗಂತಂದ್ರೆ ಫಸ್ಟ್ AC ಒಳಗೆ ಸದ್ಯಕ್ಕೆ ಟಿಕೆಟ್ ಇಲ್ಲ, ಇನ್ನು ಸ್ಲೀಪರ್ 3 AC ಅಂತೂ ಮರ್ತಾ ಬಿಡ್ದು. ಅದಕ್ಕೆ ಬಸ್ ಆಪ್ಷನ್ಸ್ ನೋಡೋದಿದ್ದೆ. ವೀಕೆಂಡ್ ಒಳಗೆ ಬಸ್ಸಿನ ರೇಟ್ ಫುಲ್ ಆಕಾಶ ಮುಟ್ಬಿಟ್ಟಿರುತ್ತೆ. ಅದಕ್ಕೆ ಒಂದಷ್ಟು ಯಾವ ಕಡಿಮೆ ರೇಟ್ ಒಳಗೆ ಅದಾವ ನೋಡ್ಬೇಕಾರ ನಾನೊಂದು EV ಬಸ್ನ ಡಿಸ್ಕವರ್ ಮಾಡೇನ್ರಿ. ಫ್ರೆಶ್ ಬಸ್ ಅಂತ ಹೇಳಿದ್ರೆ ಸರ ನೋಡೋಣ ಅಂತ. ಫಸ್ಟ್ ಟೈಮ್ ನಮ್ಮ ಚಾನಲ್ ಒಳಗೆ ಒಂದು EV bus ಇಷ್ಟು ಲಾಂಗ್ ಡಿಸ್ಟೆನ್ಸ್ಗೆ ಇಂಟರ್ಸಿಟಿ ಒಳಗೆ ಟ್ರಾವೆಲಿಂಗ್ ಒಳಗೆ ಕಂಫರ್ಟೇಬಲ್ ಇರುತ್ತೆ ಇಲ್ಲ ಅಂತ ಹೇಳಿ ನೋಡೋಣ. ಇಲ್ಲಿ ನೋಡ್ಬೋದು ನೀವೆಲ್ಲ, ಟೈಮ್ 7:18 ಆಗೈತಿ. 7:45ಕ್ಕೆ ನನ್ನ ಪಿಕಪ್ ಐತಿ. 7:30ಗೆ ರಿಪೋರ್ಟಿಂಗ್ ಆಗ್ರಿ ಅಂತೇಳಿ ಬಂದೈತೆ. ನಾನು ಈಗ ನಿಂತನಿ ಟಿನ್ ಫ್ಯಾಕ್ಟ್ರಿ ಬಸ್ ಸ್ಟ್ಯಾಂಡ್ ಒಳಗೆ. ಈ ಬಸ್ ಸ್ಟಾರ್ಟ್ ಆಗುತ್ತೆ ಕೆಂಗೇರಿಯಿಂದ. ನಂದು 8 ಗಂಟೆಗೆ ಬಸ್ ಡಿಪಾರ್ಚರ್ ಐತಿ. ಬಟ್ 6 ಗಂಟೆಗೆ ನೋಡ್ಕನ ಕ್ಯಾಪ್ಟನ್ ಅವ್ರ number, vehicle number, reporting time, boarding point ಮತ್ತು ನೋಡ್ರಿ ಇಲ್ಲಿ ಲ್ಯಾಂಡ್ ಮಾರ್ಕ್ನು ಕೊಟ್ರ. ಬಸ್ ಒಳಗೆ ಹೋಗೋದೇನು ನಂದೇನು ಪ್ಲಾನ್ ಇರಲಿಲ್ಲ. ನನ್ನ ಫ್ರೆಂಡ್ ಒಬ್ಬ ರೀಸೆಂಟಾಗಿ ಟ್ರಾವೆಲ್ ಮಾಡಿದ್ದ ಚೆನ್ನೈಗೆ. ಅವ್ನು ಹೇಳಿದ ಹಿಂಗೆ ಟ್ರೈ ಮಾಡಿದನ, ಫ್ರೆಶ್ ಬಸ್ ಚಲೋ ಐತಿ, ಕಮ್ಮಿ ರೇಟ್ ಒಳಗೂ ತೊಗೊಂಡು ಹೊಂಟೈತಿ ಮತ್ತು ನಿನಗೆ ಸರ್ವಿಸಸ್ಸು ಜಾಸ್ತಿ ಸಿಗ್ತಾವ, ಇದನ್ನ ನೀನು ಲಾಗ್ ಮಾಡಲಿ ಅಂತಂತ ಹೇಳಿದ. ಅದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡೋಣ, ನಿಮಗೂ ಎಕ್ಸ್ಪೀರಿಯನ್ಸ್ ತೋರ್ಸೋಣ ಅಂತೇಳಿ ನಾನು ಬಂದಂಗೆ. Fresh bus promise, fresh bus promise ಒಳಗೆ ನನ್ನ ಬಸ್ ಏನಾರ ಡಿಲೇ ಆತಂದ್ರೆ 90 ನಿಮಿಷಕ್ಕಿಂತ ಜಾಸ್ತಿ 1000 ರೂಪಾಯಿ ನನಗೆ ರಿಫಂಡ್ ಸಿಗುತ್ತಂತ್ರಿ. ಮತ್ತು ಇದನ್ನ ಬಸ್ ಏನಾರ ಕ್ಯಾನ್ಸಲ್ ಆತಂತಂದ್ರೆ ಎಷ್ಟಂದ್ರೆ ಪ್ರಿಯೋರ್ ಟು 180 ಅದು ಕ್ಯಾನ್ಸಲ್ ಆತಂತಂದ್ರೆ ನಿಮ್ಗೆ 500 ರೂಪಾಯಿ ರಿಫಂಡ್ ಪ್ಲಸ್ ನಿಮ್ದು ಟಿಕೆಟದ ರಿಫಂಡ್.
ಮಿನಿಟ್ಸ್ ಏನೋ ಐತದ.
ಮತ್ತೇನ್ರ ಬಸ್ ನಿಮ್ಮನ್ನ ಅರ್ಧ ದಾರಿಗೆ ನಾನು ಜರ್ನಿ ಕಂಪ್ಲೀಟ್ ಮಾಡೋದು ನಿಮ್ನ ಇಳಿಸಿರಪ್ಪ ಅಂತಂತಂದ್ರೆ 1000 ರೂಪಾಯಿ ನಿಮ್ಗೆ ಕಾಂಪ್ಲಿಮೆಂಟ್ರಿ ಪ್ಲಸ್ ನಿಮ್ದು ಟಿಕೆಟದ ಪ್ರೈಸ್ ರಿಫಂಡ್ ಆಗತ್ತಂತ. ಈ ಪ್ರಾಮಿಸ್ಗೆ ಎಕ್ಸ್ಟ್ರಾ ರೊಕ್ಕ ಏನು ಕೊಡ್ಬೇಕಾಗಿಲ್ಲ ನೀವು, ಆಟೋಮೆಟಿಕ್ ನಿಮ್ಮ ಟಿಕೆಟ್ ಒಳಗನ ಫ್ರೆಶ್ ಪ್ರಾಮಿಸ್ ಇನ್ಕ್ಲೂಡ್ ಇರುತ್ತೆ. ಇನ್ನೊಂದು ನಂಗೆ ವರ್ತ್ ಡೀಲ್ ಅನ್ಸಿದ್ದೆ ಇವ್ರದ್ದು ರೂಟ್ ಪಾಸ್. ಫ್ರೆಶ್ ಬಸ್ಸದ ರೂಟ್ ಪಾಸ್ 75 ರೂಪಾಯಿ ಬೀಳುತ್ತೆ. ಬಟ್ ಇದ್ರದ್ದು ಸೇವ್ ನೀವು ಎಷ್ಟು ಮಾಡ್ಬೋದು ಅಂದ್ರೆ 500 ರೂಪಾಯಿ ಸೇವ್ ಮಾಡ್ಬೋದು. 10 ಟ್ರಿಪ್ ಒಳಗೆ ನಿಮ್ದು 55 ರೂಪಾಯಿ ಅನ್ಕೊಂತ 500 ರೂಪಾಯಿ ಸೇವ್ ಆಗುತ್ತೆ. ನೀವು ಟಿಲ್ 6 ಮಂತ್ ಮಟ್ಟ ಇದನ್ನ ಯೂಸ್ ಮಾಡ್ಕೋಬೋದು. ಫೈನಲಿ ನೋಡ್ರಿಲ್ಲ ನಮ್ದು ಫ್ರೆಶ್ ಬಸ್ ಅರವಾತ ಬೆಂಗಳೂರಿನಿಂದ ಚೆನ್ನೈಗೆ. ಕನ್ನಡ ಬೋರ್ಡು ಐತಿ, ಇಂಗ್ಲೀಷ, ತಮಿಳ ಮತ್ತು ಕನ್ನಡ ಒಳಗೂ ಬರತೈತಿ. ಪಟ್ನ ಬೋರ್ಡ್ ಆಗನಂತ ಟೈಮ್ ಭಾಳ ಕಮ್ಮಿ ಐತಿ. ಯಾಕಂದ್ರೆ ಈ ಟಿನ್ ಫ್ಯಾಕ್ಟ್ರಿಯಿಂದ ಬೋರ್ಡಿಂಗ್ ನಾನು ಒಬ್ಬವನ ಅದೀನಿ. JBMದ EV bus ರೀ ಇದೈತಿ. ಇದು ನೋಡ್ರಿ ಬಸ್ಸಿಂದ ಬ್ರಾಡ್ ವ್ಯೂ, ಭಾಳ ಕ್ಲಾಸಿಕ್ ಅನ್ನತೈತ್ರಿ ನಂಗೆ ಇದು. ಕ್ಯಾಪ್ಟನ್ ಅವ್ರು ರೆಡಿ ಅದಾರ. ಹಲೋ, ಫ್ರೆಶ್ ಬಸ್ಸದ ಇದನ್ನು ಯೂನಿಫಾರ್ಮ್ ಹಾಕೊಂಡಾರ. ಫೈನಲಿ ನೋಡ್ರಿ ಇಲ್ಲೇ ಬಸ್ ಒಳಗೆ ಎಂಟ್ರಿ ಆದೆ. ಫುಲ್ ಕಾಸಿ ವೈಬ್ಸ್ ಐತಿ ಬಸ್ ಒಳಗೆ, ನೀವು ನೋಡ್ಬೋದು ಇಲ್ಲಿ. ಇದು ಮಸ್ತ್ ಏನದ ನೈಟ್ ಲೈಟ್ ಹಾಕ್ಯಾರ. Then ನಂದು ಸೀಟ 4 ನಂಬರ್ ಇಲ್ಲಿ ನೋಡ್ತಿರ್ಬೋದು. 4 ವಿಂಡೋ ತೊಗೊಂಡ ನಾನು ಬೇಕು ಬೇಕಂತೇಳಿ ಫ್ರಂಟ್ ಸೀಟ ಬುಕ್ ಮಾಡ್ಕೊಂಡೀನಿ ನೋಡ್ರಿ ಇಲ್ಲೇ. ಮಸ್ತ್ ನಂಗೆ ಕ್ಯಾಬಿನದು ವ್ಯೂ ನೋಡಕ್ಕೆ ಸಿಗುತ್ತೆ. ಬರ್ರಿ ನಿಮ್ಗೆ ಇದ್ರದ ಇಂಟೀರಿಯರ್ಸ್ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಸೀಟ್ ಒಳಗೆ ಕುಂತೀನಿ. ಒಂದು ವಾಟರ್ ಬಾಟಲ್ ಹೋಲ್ಡರ್ ಐತಿ, ವಾವ್ ಫ್ಯಾನ್ಸಿ. ಮತ್ತು ಇಲ್ಲೇ ನಿಮ್ಗೆ ಮ್ಯಾಗ್ಝಿನ್ ಹೋಲ್ಡರ್ ನೋಡಕ್ಕೆ ಸಿಗುತ್ತೆ. ಫುಲ್ ಕಂಫರ್ಟೇಬಲ್ ಸೀಟ್ಸ್ ಅನ್ಕೋತೀನಿ. ರಿಕ್ಲೈನಿಂಗ್ ಐತ್ರಿ ಇದು. ಮತ್ತು ನೀವೇನಾರ ಲಗೇಜ್ ಐತಂದ್ರೆ ಲಗೇಜ್ ರ್ಯಾಕು ನಿಮಗೆ ಇಲ್ಲೇ ಮ್ಯಾಲೆ ನೋಡಕ್ಕೆ ಸಿಗುತ್ತೆ. AC vents, reading lights ಮತ್ತು ಬ್ರಾಡ್ ನಿಮಗೆ ವಿಂಡೋ ನೋಡಕ್ಕೆ ಸಿಗುತ್ತೆ. ಇದು ಲೆಗ್ ಸ್ಪೇಸ್ನು ಭಾಳ ಐತಿ, ಕಂಫರ್ಟೇಬಲ್ ಅನ್ಸತೈತಿ. ಈಗ ಇದನ್ನು ರಿಕ್ಲೈನ್ ಮಾಡ್ಕೊಳ್ಳೋಣ ಅಂತ ನಾವು ಸ್ವಲ್ಪ ಆರಾಮಾಗಿ ಇಷ್ಟು ರಿಕ್ಲೈನ್ ಆಗತ್ತೆ ನೋಡ್ರಿ. ಬೋರ್ಡ್ ಆದ್ಮೇಲೆ ಒಂದು ವಾಟರ್ ಬಾಟ್ಲ್ ಪ್ರೊವೈಡ್ ಮಾಡ್ಯಾರ ನೋಡ್ರಿ ಇಲ್ಲಿ. ಒಂದು ಕಾಂಪ್ಲಿಮೆಂಟ್ರಿ ಸ್ನ್ಯಾಕ್ಸ್ ಬಾಕ್ಸು ಐತಿ. ಬಟ್ ಇದು ಸ್ನ್ಯಾಕ್ಸ್ ಬಾಕ್ಸ್ ನಂಗೆ ಭಾಳ ಲೈಕ್ ಆತ್ರಿ ನೋಡ್ರಿ ಇಲ್ಲಿ. ಫ್ರೆಶ್ ಬಸ್ಸದ ಡಿಸೈನಿಂಗ್ ಮೇಲೆ ಇದನ್ನು ಮಾಡ್ರೆ ಮುಂದೆ ಕ್ಯಾಪ್ಟನ್ ಅವ್ರದ್ದು ಪಿಕ್ಚರ್, ಹಿಂದೆ ಪ್ಯಾಸೆಂಜರ್ಸ್ ರೆಸ್ಟ್ ಮಾಡುವಂಗೆ ಮತ್ತು ಇವಿದನ ಸಿಂಬಾಲ ಇದ್ರೊಳಗೆ ಕೊಟ್ಟಾರ. ಫ್ರೆಶ್ ಬಸ್ ಡೈಲಿ ಸರ್ವಿಸ್ ಇದೆಲ್ಲ ಇದ್ರದ್ದು ರೂಟ್ ನೋಡ್ರಿ. ಸ್ನ್ಯಾಕ್ಸ್ ಬಾಕ್ಸ್ ಒಳಗೆ ಒಂದು ರಿಫ್ರೆಶಿಂಗ್ ಫೇಶಿಯಲ್ ವೈಪ್ಸ್ ಐತಿ, ಟ್ರೂ ಗುಡ್ಡದ ಒಂದು ಮಿಲೆಟ್ ಚಿಕ್ಕಿ, ಓ ವಾವ್ ಸ್ವಿಂಗದ ಒಂದು ಮ್ಯಾಂಗೋ ಡ್ರಿಂಕ್. ಮತ್ತು ನೀವು ಸ್ಪೈಸಿಯಾಗಿ ತಿಂತೀರಿ ಅಂದ್ರೆ ಜವಾರಿ ಬನ್ಸು ಇಲ್ಲಿ ಕೊಟ್ಟಾರ. ಮಸ್ತ್ ಕ್ವಾಲಿಟಿನೂ ಮೇಂಟೈನ್ ಮಾಡ್ಯಾರ. ಇದೊಂದು ಟೈನಿ ಬಾಕ್ಸ್ ನಂಗೆ ಭಾಳ ಲೈಕ್ ಆಗೈತೆ. ಸೆಕ್ಯೂರಿಟಿ ಸಂಬಂಧ ನಿಮ್ಗೆ ಆನ್ ಬೋರ್ಡ್ CCTV cameras ಈ ಬಸ್ ಒಳಗೆ ನೋಡಕ್ಕೆ ಸಿಗತ್ತೆ ನೋಡ್ರಿ. ಪ್ರತಿಯೊಂದು ಬ್ಯಾಗಿಗೂ ನೋಡ್ರಿ ಇಲ್ಲೇ ಬ್ಯಾಗೇಜ್ ಟ್ಯಾಗ್ ಕೊಡ್ತಾರೆ. ಈ ಬ್ಯಾಗ್ನ ನೀವು ಟ್ರ್ಯಾಕು ಮಾಡ್ಬೋದು ಅಂತ್ರಿ ಈ QR ಕೋಡ್ದಿಂದ. ನಾನು ಹತ್ತಿದೆ ಟಿನ್ ಫ್ಯಾಕ್ಟ್ರಿಯಿಂದ. ಈ ಬಸ್ಸದ ಬೋರ್ಡಿಂಗ್ ಪಾಯಿಂಟ್ಸ್ ಏನಾರ ಬೇಕಂತಂದ್ರೆ ನಾನು ನಿಮ್ಗೆ ಇಲ್ಲಿ ಸೈಡ್ ಕೊಡ್ತಿರ್ತೇನೆ. ನಿಮ್ಗೆ ಟೋಟಲ್ 3ರಿಂದ 4 ಬಸ್ ನೋಡಕ್ಕೆ ಸಿಗ್ತಾವೆ ಡೈಲಿ ಬೆಂಗಳೂರಿನಿಂದ ಚೆನ್ನೈಗೆ. ನೀವೇನಾರ ಬುಕ್ ಮಾಡತ್ತೀರ ಅಂದ್ರೆ ನಾನು ನಿಮ್ಗೆ ಪ್ರಿಫರ್ ಮಾಡ್ತೇನೆ ಫ್ರೆಶ್ ಬಸ್ ಆ್ಯಪ್ ಒಳಗೆ ನಾನು ಬುಕ್ ಮಾಡ್ಕೊರಿ. ಅದ್ರೊಳಗೆ ಭಾಳ ನಿಮ್ಗೆ ಅಡ್ವಾಂಟೇಜ್ ಫೀಚರ್ಸ್ ನೋಡಕ್ಕೆ ಸಿಗ್ತಾವೆ. ನೀವೇನಾರ ಲೇಡಿ ಅದಾರ ಅಂದ್ರೆ ನಿಮ್ಗೆ ಇದ್ರೊಳಗೆ ಪಿಂಕ್ ಸೀಟ್ ಆಪ್ಷನ್ ನೋಡಕ್ಕೆ ಸಿಗುತ್ತೆ. ಇದೇನಪ್ಪ ಅಂತಂತಂದ್ರೆ ಯಾರ ಲೇಡೀಸದ ಟಿಕೆಟ್ ಬುಕ್ ಆಗೈತಂದ್ರೆ ಅದ್ರ ಬಾಜು ಬರೀ ಲೇಡೀಸ್ ಸೀಟ್ ಅಷ್ಟೇ ಬುಕ್ ಆಗುತ್ತೆ, ಜೆಂಟ್ಸ್ ಟಿಕೆಟ್ ಬುಕ್ಕಿಂಗ್ ಮಾಡೋಕನ ಅಲೋ ಮಾಡಂಗಿಲ್ಲ. ಇದು ಭಾರಿ ಬೆಸ್ಟ್ ಫೀಚರ್ ಅಂತ ಹೇಳ್ತೇನೆ ನಾನು. ನಂಗಿದು ಬಸ್ ಪೂರ್ತಿ 360 ಕಂಡಂಗೆ ಅನ್ನೋದು ನೋಡ್ರಿ ಇಲ್ಲ. ಅತ್ತಾಗೂ ಫುಲ್ ಗ್ಲಾಸ್ ಐತಿ, ಇತ್ತಾಗೂ ಫುಲ್ ಗ್ಲಾಸಿಂದ ಐತಿ. ವಿಂಡೋ ಮಸ್ತ್ ಕ್ಲೀನ್ ಮತ್ತು ಕ್ಲಿಯರ್ ಐತಿ. ಬೆಂಗಳೂರದ ಟ್ರಾಫಿಕ್ನ ಎಂಜಾಯ್ ಮಾಡ್ಕೊಂತ ಹೋಗ್ಬೋದು ಇಲ್ಲಿ. ಇನ್ನು ನಾವು ಬೆಂಗಳೂರು ಕ್ರಾಸ್ ಮಾಡಿಲ್ಲ, ಮೇ ಬಿ ನಾವು ಅನ್ಸುತ್ತೆ KR Puram cross ಮಾಡೇವಿ ಈಗ ಅಂತೇಳಿ. ರೂಟದ ಬಗ್ಗೆ ಹೇಳ್ಬೇಕಂದ್ರೆ ಬೆಂಗಳೂರು, ಹೊಸೂರು, ಕೃಷ್ಣಗಿರಿ, ಅಂಬೂರು, ವೆಲ್ಲೂರ, ಕಾಂಚೀಪುರಂ, ಆಮೇಲೆ ಚೆನ್ನೈಗೆ ಹೋಗುತ್ತೆ. ನೀವು ಕಾಂಚೀಪುರಮ್ಗೆ ಹೋಗುವಾಗ ಪ್ಲ್ಯಾನ್ ಮಾಡತ್ತೀರ ಅಂತಂತಂದ್ರೂ ಈ ಬಸ್ಸನ್ನು ಪ್ರಿಫರ್ ಮಾಡ್ಬೋದು ನೋಡಿ.
ವೀಕೆಂಡದ ಟ್ರಾಫಿಕ್ ನೋಡ್ರಿ ಇಲ್ಲಿ, back to back back to back, ಒಂದೊಂದು ಸಿಗ್ನಲಿ ಒಂದೊಂದು ಸಿಗ್ನಲಿ ಹೆವಿ ಟ್ರಾಫಿಕ್ ಐತಿ. ವೀಕೆಂಡ್ ಒಳಗೆ ಔಟ್ರ್ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಒಳಗೆ ಬರೋ ಟ್ರಾಫಿಕ್ ಭಾಳ ಕಮ್ಮಿ ಇರುತ್ತೆ. ಸಿಲ್ಕ್ ಬೋರ್ಡ್ ಅಂತ ಈಗ ಬಸ್ ಬೋರ್ಡಿಂಗ್ ಪಾಯಿಂಟ್ ಒಳಗೆ ನಿಂತೈತಿ. ನಿಮಗೆ ಚಾರ್ಜಿಂಗ್ ಸಾಕೆಟ್ ತೋರಿಸ್ಬೇಕು ಅನ್ನಿಸ್ತು ನನಗೆ. ಇಲ್ಲಿ ನೋಡ್ರಿ, ಇಲ್ಲಿ ಚಾರ್ಜಿಂಗ್ ಆಪ್ಷನು ಈ ಬಸ್ ಒಳಗೆ ನೋಡೋಕೆ ಸಿಗುತ್ತೆ. USB-C ಮತ್ತು USB-A ಪಿನ್ನೂ ಐತೆ. ಇದನ್ನು ನಿಮ್ಗೆ ಲಾಕು ಮಾಡಿ ಇಟ್ಕೋಬೋದಾ. ನೀವೇನಾರ ಬೇರೆ ಪ್ಯಾಸೆಂಜರ್ಸ್ ಜೊತೆ ಇದನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ ಅಂದ್ರೆ ನಿಮಗೆ ಒಂದು ಪ್ರೈವೇಟ್ ಹ್ಯಾಂಡಲು ನೋಡೋಕೆ ಸಿಗುತ್ತೆ. ಇದು ನಿಮ್ಗೆ ಮಸ್ತ್ ಕಂಫರ್ಟೇಬಲ್ ಅನ್ಕೋತಾನೆ ನಾನು, ಯಾಕಂತಂದ್ರೆ ಹೆಡ್ ರೆಸ್ಟು ಕೊಟ್ಟಾರ. ಇಲ್ಲಿ ನೋಡ್ರಿ, ಲಿಟ್ರಲಿ ಫ್ರಂಟ್ ಸೀಟಿಗೆ ಕಾರ್ ಒಳಗೆ ಇರುತ್ತಲ್ಲ ಹಂಗೆ ಸೀಟ್ ಬೆಲ್ಟ್ ಕೊಟ್ರೆ. ಸೀಟ್ ಬೆಲ್ಟ್ ಇಲ್ಲಿ ನೋಡ್ರಿ. ಇಲ್ಲಿ ನಾನು ಸೀಟ್ ಬೆಲ್ಟ್ ಹೆಂಗೆ ಡಿಸ್ಕವರ್ ಮಾಡಿದೆ ಅಂದರೆ ಇಲ್ಲಿ ಪ್ರೆಸ್ ಆಪ್ಷನ್ ಇತ್ತು. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಚಾರ್ಜಿಂಗ್ ಸಾಕೆಟ್ ಹುಡುಕಾತಿದ್ದೆ, ಅವಾಗ ಪ್ರೆಸ್ ಆಪ್ಷನ್ ಇತ್ತು. ಪ್ರೆಸ್ ಆಪ್ಷನ್ ಯಾಕೆ ಇಲ್ಲ ಇಲ್ಲಿ ಇಲ್ಲಿ ಕೆಳಗೆ ಪುಷ್ ಅಲ್ಲ ಪ್ರೆಸ್ ಇದು ಯಾಕೆ ಇದೆ ಅಂತ ನೋಡ್ಬೇಕಾದ್ರೆ ನಾನು ಸೀಟ್ ಬೆಲ್ಟ್ ಮೇಲೆ ಕುಂತೀನಿ. ಎಲೆಕ್ಟ್ರಾನಿಕ್ ಸಿಟಿದು ಇದು PVR M5 mall ಏನೈತಲ್ರಿ, ಐನಾಕ್ಸ್ ಒಳಗೆ ಡೈನಿಂಗ್ ಎಕ್ಸ್ಪೀರಿಯನ್ಸ್ ಬಂದದ ಅಂತೇಳಿ ನೀವು ರೀಸೆಂಟಾಗಿ ಕೇರ್ಬೋದ. ಇಲ್ಲಿ ನೋಡ್ರಿ, ಇದು ಅದ ಎಲೆಕ್ಟ್ರಾನಿಕ್ ಸಿಟಿ ಒಳಗೆ ಐತಿ. ಇದ್ರದ್ದು ಒಂದು ಲಾಗ್ ಬೇಕಾದ್ರೆ ಕೇಳ್ರಿ, ನಾನು ಟ್ರೈ ಮಾಡ್ತೇನೆ ಅದೊಂದು ಲಾಗ್ ಇಲ್ಲಾಂದ್ರೆ ರೀಲ್ ಮಾಡೋಕೆ. ಫೈನಲಿ ಈಗ ನೋಡ್ರಿ ನಾವು ಹೊಸೂರಿಗೆ ಎಂಟ್ರ್ ಆಗತ್ತೀವಿ ಅಂದ್ರೆ ತಿಳ್ಕೊಂಬಿಡ್ರಿ, ಕರ್ನಾಟಕದಿಂದ ಫೈನಲಿ ನಾವು ಎಂಟ್ರ್ ಆದ್ವಿ ತಮಿಳ್ನಾಡಿಗೆ. ಇಲ್ಲಿ ನೋಡ್ರಿ, ಪೂರ್ತಿ ಕ್ರ್ಯಾಕರ್ಸ್ ಅದ ಅಂಗಡಿ ಇದೆ, ಪೂರ್ತಿ ಬಜಾರ್ ಮಾಡ್ದಂಗೆ ಮಾಡ್ಬಿಟ್ರಿ ಇಲ್ಲಿ. ಇದು ಹೈವೇ ಸದ್ಯಕ್ಕೆ ಟ್ರಾಫಿಕ್ ಇತ್ತು ನೋಡ್ರಿ, ಅಷ್ಟು ಜಾಮ್ ಇತ್ತು. ನನಗೆ ಇದಾಗ್ಬಿಡ್ತು. ಇದು ಬಸ್ಸಿನ ಟೈಮಿಂಗ್ ಅಷ್ಟು ಮಸ್ತ್ ಕೊಟ್ರೆ ಅಂದ್ರೆ ಆ ಟ್ರಾಫಿಕ್ ಜಾಮದ್ದು ಟೈಮ್ ಒಂದು ಸ್ವಲ್ಪ ಹಿಡ್ಕೊಂಡನ ಕೊಟ್ರು. ಒಂದಷ್ಟು ಒಂದು ಕಡೆ ಟ್ರಾಫಿಕ್ ಇರಲಿಲ್ಲ, ನಾವು 30 ನಿಮಿಷ ಬಿಫೋರ್ ಹೋಗ್ಬಿಟ್ಟಿವಿ. ಬ್ಯಾಕ್ ಟು ಬ್ಯಾಕ್ ನೋಡ್ರಿ ಕ್ರ್ಯಾಕರ್ಸದ ಅಂಗಡಿಗಳು ಅದಾವೆ. ಶ್ರೀ ಬಾಲಾಜಿ ಟ್ರೇಡರ್ಸ್ ಬ್ಯಾಕ್. ಹೊಸೂರದಿಂದನೂ ಭಾಳ ಬೋರ್ಡಿಂಗ್ ಆತು ನೋಡ್ರಿ ಬಸ್ಸಿಗೆ. ಚೆನ್ನೈಗೆ ಹೋಗೋರ ಮೇನ್ ಹೈವೇದೊಳಗೆ ಸ್ಟಾಪ್ ಆಗಿದ್ದೀವಿ ನಾವು. ಹಲೋ ಹಲೋ
Coimbatore Salem.
ಹಾಂ, ಯಾರು ಬಿಟ್ಟಾರ?
ಕೃಷ್ಣಗಿರಿಗಿಂತ ಮೊದಲು ಇದು ಲೊಕೇಶನ್ ಮಸ್ತ್ ಐತೆ ನೋಡ್ರಿ. ಡೇ ಟೈಮ್ ಒಳಗೆ ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೇಕು. ಗುಡ್ಡಗಾಡು ಪ್ರದೇಶ ಒಳಗೆ ಹೊಂಟಂಗೆ ಆದತಿ. ಇಲ್ಲಿಂದ ಧರ್ಮಪುರಿ ಸಮೀಪ ಐತಿ, ಮೇ ಬಿ ಅದ ಸೆಕ್ಷನ್ ಅನ್ಕೋತಾನೆ ನಾನಿದು. ನೀವು ಟ್ರೈನ್ ಒಳಗೆ ನನ್ನ ಜೊತೆ ಜರ್ನಿ ನೋಡಿರ್ಬೋದು. ಧರ್ಮಪುರಿ ಮೇಲೆ ಹ್ಯಾಶ್ ಬಂದಿದ್ದೀವಿ ನಾವು. ಕೃಷ್ಣಗಿರಿಗಿಂತ ಮೊದಲು ನಮ್ದು ಮಿಡ್ ಪಾಯಿಂಟ್ ಬಂತು ನೋಡ್ರಿ ಇಲ್ಲೇ, ಚಾರ್ಜಿಂಗ್ ಝೋನ್. ಕೃಷ್ಣಗಿರಿ ಮಠ ಬಂದ್ರು ನೋಡ್ರಿ, ನಮ್ದು 74% ಚಾರ್ಜ್ ಇನ್ನೂ ಐತಿ ಗಾಡಿ ಒಳಗೆ. ಕೃಷ್ಣಗಿರಿಗಿಂತ ಮೊದಲು ನೋಡ್ರಿ ಇಲ್ಲೇ ನಮ್ದು ಚಾರ್ಜಿಂಗ್ ಹಾಲ್ಟಿಗೆ ಬಂದು ನಿಂತೈತಿ ಬಸ್. 74% ಚಾರ್ಜ್ ಐತಿ, ಅಂದರೂ ಇರಲಿ ಅಂತೇಳಿ ಚಾರ್ಜಿಂಗ್ ಹಾಕೊಂಡಾರ, ಏನಾರ on the way charge use ಆಗ್ಬೋದು ಅಂತೇಳಿ. ಇಲ್ಲಿ ಮಟ್ಟ ನಾವು ಕವರ್ ಮಾಡಿದ್ದೀವಿ 100 ಕಿಲೋಮೀಟರ್ಸ್ ರೀ. ಭಾಳ ಏನು ದೂರ ಬರಲಿಲ್ಲ. ನಾನು ನನ್ನ ಇದ್ರ ಪಾಯಿಂಟಿಂದ ಹೇಳತ್ತೀನಿ. ಇನ್ನು 250 ಕಿಲೋಮೀಟರ್ ಪ್ಲಸ್ ಜರ್ನಿ ಐತ್ರಿ ನಮ್ದು. ಅರೈವಲ್ 5 ಗಂಟೆಗೆ ಏನೋ ಕೊಟ್ಟಾರ, ನೋಡೋಣ ಅಂತ. ನಂಗೆ ವಾಪಸ್ ಟ್ರೈನ್ ಹುಡ್ಕೋಬೇಕು ನಾನು ರಾಹುಲ್ ಬಯಾರನ್ನ ಭೇಟಿಯಾಗೆ. ಅದು ಒಂದು ಐತಿ. ಶತಾಬ್ದಿ ಒಂದೇ ಭಾರತೆಲ್ಲ ಹಿಡ್ಕೊಂಡೆ ಅಂದ್ರೆ ಭಾಳ ಜಲ್ದಿ ಬಂದು ಮುಡ್ತೇನೆ ಅನ್ನೋದು ನಂದು ಪ್ಲ್ಯಾನ್ ಐತಿ. ಬಸ್ ಜರ್ನೀಸ್ ಒಳಗೆ ಕಾಫಿ ಟೀ ಇರ್ಲಿಲ್ಲ ಅಂದ್ರೆ ನನಗೆ ಬಸ್ ಜರ್ನೀಸ್ ಮಜಾನ ಬರಂಗಿಲ್ಲ. ಅದಕ್ಕೆ ಕಾಫಿ ತೊಗೊಳತೇನೆ ಈಗ ಈ ಮಿಡ್ ಬ್ರೇಕ್ ಒಳಗೆ.
Fruit sir, tea, coffee sir?
Coffee. Thank you. 30 ರೂಪಾಯಿ ಕಾಫಿಗೆ. ಬಸ್ ಎಲ್ಲಿ ನಿಂದಿರ್ತಾವಲ್ಲ ಅಲ್ಲಿ ಕಾಸ್ಟ್ ಅಂತೂ ಡೈನಾಮಿಕ್ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಲಿಟ್ರಲಿ ಎಲೆಕ್ಟ್ರಿಕ್ ಟ್ರಕ್ ಅಂತ. ನಾನು ಯಾವತ್ತೂ ನೋಡಿರ್ಕಿಲ್ಲ, ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಬಸ್ ನಾನು ಭಾಳ ಫ್ರೀಕ್ವೆಂಟಾಗಿ ಟ್ರಾವೆಲ್ ಮಾಡಲ್ಲಲ್ಲ. ನೋಡ್ರಿ ಇಲ್ಲಿ ಚಾರ್ಜರ್ ಝೋನ್ ಒಳಗೆ ನಾನದು ಬೋರ್ಡ್ ನೋಡಿ ಕಂಡಿಡ್ದೆ. ಇದು ಗ್ರೀನ್ ಬೋರ್ಡ್ ಇರುತ್ತಲ್ಲ ಇದು, ಅದನ್ನ ನೋಡಿ ನಾನು ಕಂಡಿಡ್ದೆ ಇದು ಎಲೆಕ್ಟ್ರಿಕ್ ಅಂತೇಳಿ. Electric electric Kingdom.
ನಮ್ಮ ಬಸ್ನ 80 kmpHಗೆ ಲಾಕ್ ಮಾಡ್ಯಾರ ನೋಡ್ರಿ ಇಲ್ಲಿ. ಅಪ್ ಟು 350 ಏನೋ ಕಿಲೋಮೀಟ್ರ್ ಓಡ್ಬೋದು ಅಂತಿದೆ ನಾ ಕೇಳಿದೆ. JBMದ್ದು ಬಿಲ್ಟ್ ಇದು ಗಾಡಿ. ನೀವು ನೋಡಿರ್ಬೋದು, KSRTC ಅಂದ್ರೆ BMTC ಒಳಗೂ ಓಡಾತ ಒಂದಷ್ಟು ಗಾಡಿಗಳು JBM built. Ola ಓಡಾತೈತಲ್ರಿ, ಸೇಮ್ ಓಲೋದ ಮಾಡಲ್ ಅನ್ಸತ್ತದ. ಇಂಟೀರಿಯರ್ ಇವರೆಲ್ಲ ಬಿಲ್ಟ್ ಮಾಡಿಸ್ಕೊಂಡಾರ ಇದನ್ನ ಸಪ್ರೇಟ್. 86% ಆಗೈತೆ ನೋಡ್ರಿ ಈಗ. ನ್ಯೂಟ್ರಲ್ ಒಳಗೈತೆ ಗಾಡಿ ಪೂರ್ತಿ. ಇದೆಲ್ಲ ಡೀಟೇಲ್ಸ್. ಬಂದು ತಲುಪ್ದಾಗ 75 ಇತ್ತು, ಈಗ 86 ಐತಿ. ಗುಡ್ ಟು ಗೋ ಅಂತ ಅನ್ನತ್ತಾರ. ನೋಡೋಣಂತ ಎಷ್ಟೊತ್ತಾಗತ್ತೆ ಇನ್ನು ಅಂತೇಳಿ. ಟೈಮ್ ನಿಮಗೆ ಹೇಳ್ಬೇಕಂತಂದ್ರೆ ಇಲ್ಲ ಐತೆ ನೋಡ್ಕೊಂಬಿಟ್ರಿ, 11:48. KSRTC ಪಲ್ಲಕ್ಕಿ ಸ್ಲೀಪರು ಬಂತು ನೋಡ್ರಿ ಇಲ್ಲಿ. ಮೇ ಬಿ ಇದು ಎರ್ನಾಕುಲಂ ರೂಟ್ ಅನ್ಸುತ್ತೆ. ಅಲ್ಲಿ ಅಂಬಾರ ಉತ್ಸವ ಬಂದಿತ್ತು, ಅದು ಎರ್ನಾಕುಲಂ ರೂಟ್. ನಾವೀಗ ಆಲ್ ಸೆಟ್ ಟು ಡಿಪಾರ್ಟ್. 100 ಆತು ಅನ್ಕೋತ ನಾನು. ಝೂಮ್ ಹಾಕಂತ ಚಾರ್ಜ್ ನೋಡ್ರಿ, ಫುಲ್ ಆಗೈತೆ, 93. ಟೈಮ್ ನೋಡ್ರಿ ಇಲ್ಲ, 12:10 ಆಗೈತಿ. 12:07 ಇಲ್ಲಿ, 12:07 ಅಲ್ಲಿ ಲಾಜಿಕ್ ಗೊತ್ತಾಗಲಿಲ್ಲ. ಫೈನಲ್ ಡಿಪಾರ್ಟ್ ಆದ್ವಿ ನಾವೀಗ. ಇನ್ನೂ ಕೃಷ್ಣಗಿರಿ ಬಂದಿಲ್ಲ, 10 ಕಿಲೋಮೀಟರ್ ಐತಿ. ಕೃಷ್ಣಗಿರಿಗಿಂತ ಹಿಂದನೇ ಇತ್ತದ ಲೊಕೇಶನ್. ಓ, ಓವರ್ಟೇಕ್ ಒಂದು, ಇನ್ನೊಂದು ಓವರ್ಟೇಕ್ ಬರಲಿ. Overtake, overtake. Yeah, come on, come on. ಒಂದು ಎಲೆಕ್ಟ್ರಿಕ್ ಬಸ್ ಇನ್ನೊಂದು ಎಲೆಕ್ಟ್ರಿಕ್ ಬಸ್ ಜೊತೆ race. Come on, come on, fresh bus, come on. ಆಗತ್ತೆ ಆಗತ್ತೆ. ಫೈನಲಿ ಓವರ್ಟೇಕ್ ಮಾಡಿದೀವಿ ನ್ಯೂಗೋ.in. ಈಗ ನಾವು ಕೃಷ್ಣಗಿರಿ ಕ್ರಾಸ್ ಮಾಡತ್ತೀವಿ ನೋಡ್ರಿ. ಇದು ವೆಲ್ ಡೆವಲಪ್ಡ್ ಐತಿ ನೋಡ್ರಿ. ಮೇನ್ ಮೇನ್ ಹೈವೇಗ್ ಇದ್ದಿದ್ದು ಏರಿಯಾ ನೋಡತ್ತೆ ನಾನು, ಮಸ್ತ್ ಡೆವಲಪ್ಡ್ ಐತಿ ಊರು. ಬೆಳಗಿನ 3:51 ಆತ. ಫೈನಲಿ ನಾವು ಫಸ್ಟ್ ಡ್ರಾಪಿಂಗ್ ಲೊಕೇಶನ್ನಿಗೆ ಬಂದೆವು ನೋಡ್ರಿ. ಎಲ್ಲಿಪ್ಪ ಅಂದ್ರೆ ಇನ್ನು ಎಜುಕೇಷನ್ ಟ್ರಸ್ಟ್ ಅಂತ ಒಂದು ಕಾಲೇಜ್ ಕ್ರಾಸ್ ಆದಿವಿ ಈಗ.
ನೆಲ್ಲೂರು ವಿಜಯವಾಡ ಲೆಫ್ಟಿಗೆ ಹೋಗುತ್ತೆ. ಫೈನಲಿ ನೋಡ್ರಿ, 4:12ಕ್ಕೆ ನಾವು ಅರೈವ್ ಆಗತ್ತೀವಿ. ನಂದು ಡ್ರಾಪಿಂಗ್ ಪಾಯಿಂಟ್ ಕೊಯಂಬೇಡು. ಇಲ್ಲಿಂದ ಚೆನ್ನೈ ಸೆಂಟ್ರಲ್ ಭಾಳ ಸಮೀಪ ಆಗತ್ತೆ, ಅದಕ್ಕೆ ನಾನು ಇಲ್ಲೇನೆ ಹೇಳತ್ತೀನಿ. ಮಸ್ತ್ ಕಂಫರ್ಟಬಲ್ ರೈಡ್ ಇತ್ತು, ಆರಾಮ ಇದನ್ನು ಮಾಡಿದೆ. ಒಂದು ತಾಸು ಬಿಫೋರ್ ನಾವು ಬಂದೆವು. 5:15ಕ್ಕೆ ಅರೈವ್ ಆಗೋ ಟೈಮ್ ಇತ್ತು ಕೊಯಂಬೇಡಿಗೆ. ನೀವು ಚೆಕ್ ಮಾಡ್ಕೋಬೋದು ಆ್ಯಪ್ ಒಳಗೆ, ನಾನು ಹಾಕಿನೂ ಇರ್ತೇನೆ ಇಲ್ಲಿ. ಫೈನಲಿ ನಂದು ಡ್ರಾಪಿಗೆ ಬಂದು ಇಳ್ದೇನಿ. Thanks to captain ಅವರ. ಮಸ್ತ್ ಕಂಫರ್ಟೇಬಲ್ ರೈಡ್ ಆತಿದೆ ನಮ್ದು ಬೆಂಗಳೂರಿನಿಂದ ಚೆನ್ನೈ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವೀಡಿಯೋಸ್ದಾಗ ಸಿಗೋಣಂತ. ಎಲೆಕ್ಟ್ರಿಕಲ್ ಬಸ್ ಜರ್ನಿ ನಿಮ್ಗೆ ಹೆಂಗೆ ಅನಿಸ್ತ ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈ ಬಸ್ ಜರ್ನಿ ಏನಿತ್ತಲ್ಲ ಭಾಳ ಸ್ಪೆಷಲ್ ಇತ್ತು. ಫಸ್ಟ್ ಟೈಮ್ ನಾನು ಎಲೆಕ್ಟ್ರಿಕ್ ಬಸ್ ಒಳಗೆ ಜರ್ನಿ ಮಾಡಿದೆ. ಮತ್ತು ಎಲೆಕ್ಟ್ರಿಕ್ ಗಾಡಿ ಒಳಗೆ ಅಂತ ಹೇಳ್ಬೋದು ನೀವು. ಇಷ್ಟು ಲಾಂಗ್ ಸ್ಟ್ರೆಚ್ ಒಳಗೆ 350 ಕಿಲೋಮೀಟ್ರ್ ಯಾವತ್ತೂ ನಾನು ಟ್ರಾವೆಲ್ ಮಾಡಿರಲಿಲ್ಲ. ಮತ್ತು ಎವರೇಜ್ನು ಚಲೋ ಐತೆ, ಈಕೋ ಫ್ರೆಂಡ್ಲಿ ಮತ್ತು ರಿಲಯಬಲ್ ಎನರ್ಜಿ ಬಸ್ ಇದಾಗಿರೋದ್ರಿಂದ ಮುಂದಿನ ದಿನಗಳೊಳಗೆ ಭಾಳ ಹೆಲ್ಪ್ಫುಲ್ ಆಗೋದಂತ ನಾನು ಹೇಳ್ತೀನಿ. ಸಿಗೋಣಂತ್ರಿ ಮುಂದಿನ ಒಳಗೆ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.